ನಿಮ್ಮ ಮನೆ ಬಾಗಿಲಿಗೆ News eighteen Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಗಳನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ Nammuralli News eighteen. ನಾನು ಆಶಕ್ ಮುಲ್ಕಿ. ಇವತ್ತಿನ Nammuralli News eighteen ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಗದಗ ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿನ ನರಗುಂದ ಮತ್ತು ರೋಣ ತಾಲೂಕಿನ ವ್ಯಾಪ್ತಿಗೆ ಬರುವಂತಹ ಬಹುತೇಕ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ರೈತರು ಬೆಳೆದಿರುವಂತಹ ಬೆಳೆಗಳು ಇದೀಗ ಸಂಪೂರ್ಣವಾಗಿ ನಾಶ ಆಗೋಗಿರುವಂಥದ್ದು. ನನ್ನ ಬಲಭಾಗದಲ್ಲಿ ನೀವೇನು ಸೇತುವೆ ನೋಡ್ತಾ ಇದ್ದೀರಿ, ಅದು ಆ ಕಡೆಗೆ ನರಗುಂದ ತಾಲೂಕು ಬರುತ್ತೆ. ಆ ಸೇತುವೆಯಿಂದ ಈ ಕಡೆಗೆ ರೋಣ ತಾಲೂಕು ಬರುತ್ತೆ. ಈ ರೋಣ ತಾಲೂಕು ಮತ್ತೆ ನರಗುಂದ ತಾಲೂಕಿನ ಗಡಿ ಹಂಚ್ಕೊಂಡಿರುವಂತಹ ಬಹುತೇಕ ಗ್ರಾಮಗಳಲ್ಲಿ ಬೆಣ್ಣೆ ಹಳ್ಳ ಅಂತ ಅನ್ನುವಂಥ ಹಳ್ಳದಿಂದ ನೀರು ಉಕ್ಕಿ ಹರಿದು ಇಲ್ಲಿರುವಂತಹ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗೋಗಿದೆ. ನನ್ನ ಮುಂಭಾಗದಲ್ಲಿ ನೋಡ್ಬೋದು, ನಾವು ಒಂದು ಹೊಲದಲ್ಲಿ ನಿಂತಿದ್ದೀವಿ. ಇಲ್ಲೂ ಕೂಡ ಸಂಪೂರ್ಣವಾಗಿ ಜೋಳದ ಬೆಳೆ ನಾಶ ಆಗಿ ಇದು ಏನು ಇನ್ನೇನು ಕಾಯಿ ಬಿಟ್ಟಿತ್ತು, ಆ ಕಾಯಿ ಇಳುವರಿ ತಗೊಳ್ಳುವಷ್ಟರಲ್ಲಿ ಸಂಪೂರ್ಣವಾಗಿ ಕೈ ತಪ್ಪಿದೀಗ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಹಾಗಿದ್ರೆ ಇದರಿಂದ ಆಗ್ತಾ ಇರುವಂತಹ ಸಮಸ್ಯೆಗಳೇನು, ಯಾಕೆ ಹೀಗಾಯ್ತು, ಸರ್ಕಾರ ಯಾವ ರೀತಿಯಾಗಿ ಸ್ಪಂದಿಸಿದೆ ಜನರಿಗೆ, ರೈತರಿಗೆ ಅನ್ನುವಂಥದ್ದನ್ನ ರೈತರಿದ್ದಾರೆ ನಮ್ಮ ಜೊತೆಗೆ ಮಾತಾಡ್ಸೋಣ. ಸರ್, ಬೆಣ್ಣೆ ಹಳ್ಳದಿಂದ ನೀರು ಉಕ್ಕಿ ನಿಮ್ಮ ಜಮೀನುಗಳಿಗೆ ಬರ್ತವೆ, ಇಲ್ಲಿ ಬಂದು ಸಂಪೂರ್ಣ ಬೆಳೆ ನಾಶ ಆಗ್ತವೆ. ಸೊ ಪ್ರತಿ ವರ್ಷ ಇದೇ ರೀತಿ ಇರುತ್ತೆ ಸರ್ ಇಲ್ಲಿ?
ಸರ್, ಪ್ರತಿ ವರ್ಷ ಅಂತ ಅಂತಂದ್ರಲ್ಲ ಸರ, ಹಿಂಗಾರಿ ಮತ್ತು ಮುಂಗಾರಿ ಸರ್. ಇನ್ನೇನು ಕಟಾವಿಗೆ ಬಂದ ಹಂತದೊಳಗೆ ಹೆಸರು ಕಟಾವು ಬಂದಿತ್ತು ಸರ್. ಬಂದ ತಕ್ಷಣ ಬೆಣ್ಣೆಳು ಬಂದ್ಬಿಡ್ತಿ, ಬೆಣ್ಣೆಳು ಬಂದ ತಕ್ಷಣ ಅದನ್ನು ಕೊಚ್ಚಿ ಹೋತು. ಮತ್ತೆ ಹೊಳ್ಳಿ ಏನಾಯ್ತು, ಹೆಸರು ಹೋತದ್ ಬಿಡ ಅಂತೇಳಿ ಬದುಕ್ಬೇಕಲ್ಲ ಸರ. ಬದುಕಬೇಕು ಅಂತ ದೃಷ್ಟಿಯೊಳಗೆ ಗೊಂಜಾಳ ಹಾಕಿದ್ವಿ, ಗೊಂಜಾಳ ಸಹಿತ ಅದು ಹಾಳಾಗಿ ಹೋತು. ಒಂದು ಮಾಧ್ಯಮದ ಮುಖಾಂತರಿಗೆ ಏನು ಸರ್ಕಾರವನ್ನು ನಡೆಸಿರ್ತಕ್ಕಂಥ ಮೂರೂ ಪಕ್ಷದವರಿಗೆ ರೈತರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ ಸರ್. ರೈತರ ಬಗ್ಗೆ ಯಾಕೆ ಕಾಳಜಿ ಇಲ್ಲೋ ಗೊತ್ತಾಗ್ತಾ ಇಲ್ಲ ನಮ್ಗೆ. ಯಾಕಂದ್ರೆ ನಾವು ರೈತರು ಸರಿ ಅದವೋ ಇಲ್ಲೋ ಮೊದಲು ನಮ್ಮ ಆತ್ಮವನ್ನು ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ಮೂರು ಪಕ್ಷದವರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಮಾಧ್ಯಮದ ಮುಖಾಂತರ, ತಾವೇನು ವಿಧಾನಸಭೆಯೊಳಗೆ ಎ ಸಿ ರೂಮ್ ಒಳಗೆ ಕುಂದಿರ್ತಿರಲ್ಲ, ಒಂದಿನ ಗ್ರಾಮ ಮಟ್ಟದೊಳಗೆ ಬರ್ರಿ, ಬಂದಾಗ ರೈತರ ಪರಿಸ್ಥಿತಿ ಏನು ಅನ್ನೋದು ನಿಮ್ಗೆ ಅರ್ಥ ಆಕತಿ.
ಹಂಗಲ್ಲಿ ಎ ಸಿ ರೂಮ್ನಾಗ ಕುಂತು ಟೇಬಲ್ ಬಡದು ಅದು ಹಂಗಾತು ಇದು ಹಿಂಗಾತು ಅನ್ನೋ ಬದ್ಲಿ ರೈತರ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳ್ತೀರಿ ಅಷ್ಟೇ. ಆದ್ರೆ ಬೆನ್ನೆಲುಬು ಮುರಿದು ಬಿಟ್ರಿ ನೀವು ರಾಜಕಾರಣಿಗಳು. ನಾವು ಯಾವ್ದು ಪಕ್ಷದ ವಿರೋಧಿಗಳಲ್ಲ, ಅವರ ಪರನಲ್ಲ, ನಾವು ರೈತರ ಪರವಾಗಿ. ದಯವಿಟ್ಟು ಇಲಾಖಾವಾರು ಏನು ಇಲಾಖೆಗಳನ್ನ ನಡೆಸ್ತಿರಲ್ಲ, ಇವತ್ತವರೆಗೂ ಯಾವೊಬ್ಬ ಅಧಿಕಾರಿಗಳು ಬಂದು ಫೋಟೋ ತೆಗೆಸ್ಕೊಂಡು ಪೇಡ್ ರೋಡ್ ಮೇಲೆ ನಿಂತು ಫೋಟೋ ತೆಗೆಸ್ಕೊಂಡು ಹೋಗಿರಿ. ಬೆಣ್ಣೆಹಳ್ಳ ಅಖಂಡ ಧಾರವಾಡ ಜಿಲ್ಲೆ, ಮೊದಲಿರೋ ಜಿಲ್ಲೆ ಹಾಗೂ ಬಾಗಲಕೋಟೆ ಜಿಲ್ಲೆ, ಅಲ್ಲಿಂದ ಸೃಷ್ಟಿಯಾಗಿ ನೆಕ್ಸ್ಟ್ ಎಂಡಿಂಗ್ ಬಾಗಲಕೋಟೆಗೆ ಹೋಗುತ್ತೆ ಸರ್ ಇದು. ಅಂಥ ಒಂದು ಪರಿಸ್ಥಿತಿ ಒಳಗೆ ಇವತ್ತೊಳಗು ಎರಡು ಸಾವಿರದ ಹದಿನೆಂಟರೊಳಗೆ ಕೊಟ್ಟಂಥ ಪರಿಹಾರವನ್ನು ಇವತ್ತೊಳಗು ಬೆಣ್ಣೆಹಳ್ಳ ಹಾದು ಹೋದಂಥ ರೈತರಿಗೆ ಪರಿಹಾರ ದೊರಕಿಲ್ಲ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಬೆಣ್ಣೆಹಳ್ಳ ಬಂದಾಗ ಬಂದ್ರಿ, ನಮ್ಮ ಜೊತೆ ಮಾತಾಡಿದ್ರಿ, ಹೋದ್ರಿ, ಮೂರು ದಿನದೊಳಗೆ ಪರಿಹಾರ ಹಾಕ್ತೀವಿ ಅಂತೇಳಿ ತಹಸೀಲ್ದಾರರು ಹೇಳಿದರು, ಜಿಲ್ಲಾಧಿಕಾರಿಗಳು ಹೇಳಿದ್ರು. ಇವತ್ತುವರೆಗೂ ಹತ್ತು ಪೈಸೆ ಪರಿಹಾರ ದೊರಕಿಲ್ಲ. ನಮ್ಮದು ವಿನಂತಿ ಏನಪ್ಪಾ ಅಂದ್ರೆ, ಮಾಧ್ಯಮದ ಮುಖಾಂತರ ಅಧಿಕಾರ ನಡೆಸುವಂಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ವಿನಂತಿ ಏನಂದ್ರೆ, ರೈತರ ಕಡೆ ಗಮನ ಹರಿಸ್ರಿ. ರೈತರ ಕಡೆ ಗಮನ ಹರಿಸ್ತಾ ಇದ್ರೆ ಇವತ್ತು ನಾನು ಮುಪ್ಪ ವಯಸ್ಸೊಳಗೆ ನಿನ್ನ ಮುಂದೆ ನನ್ನ ಮಕ್ಕಳಾದ್ರೂ ಮೇಳಿ ತಗೊಂಡು ಹೊರಗೆ ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದು ಸತ್ಯ.
ಸರ್, ಈ ಭಾಗದಲ್ಲಿ ಏನೇನು ಜಾಸ್ತಿ ಬೆಳಿತೀರಿ, ಏನೇನ್ ಬೆಳಿತೀರಿ ಈ ಕಡೆ?
ಗೋವಿನ ಜೋಳ,
ಗೋವಿನ ಜೋಳ, ಹತ್ತಿ, ಹೆಸರು, ಹುಳ್ಳಿ.
ಹ್ಮ್ ಹೆಸರು ಏನು ಎಲ್ಲ ಹೋಗ್ಬಿಟ್ಟಿದೆ ಈ ಸಲಕ್ಕೆ?
ಇಲ್ಲೇ ಅದು ನೋಡಿ ಸರ್, ಹೆಸರು ನೋಡಿ, ಫೋಟೋ ಹೊಡ್ಕೊರಿ ಸರ್, ನೋಡಿ ಇಲ್ಲೇ ಗೊತ್ತಾಗತ್ತೆ ನೋಡಿ ಸರ್ ನಿಮಗೆ.
ಇದೇನ್ ಮಾರ್ಕೆಟ್ ಕೊಟ್ರೆ ಈಗ ರೇಟ್ ಬರಲ್ಲ,
ಏ ಹಂಗೆ ಹೋಗದ ರೀ, ಐನೂರು ಕೇಳ್ಯಾರ ನೋಡಿರಿ ಇವನ್ನ.
ಇಲ್ಲಾಂದ್ರೆ ಎಷ್ಟು ರೇಟ್ ಇದೆ ಕ್ವಿಂಟಲ್ಗೆ?
ಅಯ್ಯೋ, ಎಂಟು ಎಂಟು ಹತ್ತು ಸಾವಿರ ಇತ್ತು ರೀ.
ಹತ್ತರ ತನಕ ಮಾಡ್ಯಾರ್ರಿ.
ಹಾ
ಇದು ಕಟಾವಿನ ಲೆಕ್ಕ ಆಗುದಿಲ್ಲ ರೀ. ಈಗ ಎರಡು ಸಾವಿರ ಕೇಳ್ತಾರ, ಹದಿನೈದು ನೂರು ಕೇಳ್ತಾರ.
ಹಾ
ಹಿಂಗಾದ್ರೆ ಹೆಂಗೆ ನಾವು ಕಟಾವಿಗೆ ರೊಕ್ಕ ಕೊಡ್ಬೇಕು, ಹೆಂಗೆ ಬದುಕಬೇಕು? ಹಾಂ, ಅದೇ ಎಕರೆಗೆ ಅಷ್ಟೈತಿ. ನಾವು ಕೂಲಿ ಹೊಲಕ್ಕೆ ಒಂದು ಚೀಲ ಎರಡು ಚೀಲ ಆಗ್ಯಾವ ಇವು ಇಂಥವು. ಹೆಂಗೆ ಬದುಕ್ಬೇಕು ನಾವು? ಎಲ್ಲಿ ತೊಗೊಂಡು ಹೋಗ್ಬೇಕು, ಎಲ್ಲಿ ಕೊಡ್ಬೇಕು? ತಿಪ್ಪಿ ಹಾಕು ಸುಖ ಅಂತ ಅನಿಸ್ಬಿಡೋದ್ರಿ.
ಇದೇನು ಈ ಕಪ್ ಕಪ್ ಆಗಿದೆಯಲ್ಲ, ಇದರಿಂದ ಸಮಸ್ಯೆ ಕೆಟ್ಟೋಗಿರೋದು, ಹಾಳಾಗಿರೋದು.
ಮತ್ತು ಪೂರ ಹಂಗೆ ರೀ, ಹಳ್ಳನ ಆತು ಮಳಿನ ಆತು ರೀ. ಇಪ್ಪತ್ತು ದಿವ್ಸ ಗಂಟ್ಲೆ ಇದು ಹಳ್ಳನ ಆಯ್ತು ರೀ.
ಹಾ
ಇವು ಎಲ್ಲ ಥರದಿಂದ ಲುಕ್ಷಣೆ ನಮ್ಗೆ.
ಹನ್ನೊ ಹತ್ತು ಹನ್ನೊಂದು ಸಾವಿರ ಇದ್ದಿದ್ ರೇಟು ಈಗ ಸಾವಿರದ ಐನೂರು ಎರಡ್ ಸಾವಿರ.
ಈ ಸಾವಿರ ಐನೂರು ಸಾವಿರ ಹಿಂಗೆ ಕೇಳ್ತಾರೆ ರೀ. ಬೇಕಾದ್ರೆ ಕೊಡೋ ಸಾಕ್ರಿ ಬಿಡ ಅಂತಾರೆ ಅವರು. ನಾವು ಓದಿ ಏನು ಮಾಡೋಣ ಉಣ್ಣ ಅಂತಾರೆ ಅವರು. ಹೆಂಗೆ ಬದುಕ್ಬೇಕು ನಾವು? ಈಗ ಹೊಲದ ಅವರು ಹೊಲಾಗಿಂದ ಜಾಗ ಬಿಟ್ಟರೆ ಅವ್ರು ರೊಕ್ಕ ಕೊಡ್ಬೇಕು ಅವ್ರಿಗೆ. ನಾವು ಸಾಲ ಮಾಡಿ ಮಾಡಿ ಈಗ ಯಾವಾಗ ಸಾಲ ತೀರ್ಬೇಕು ನಮ್ಮದು, ಯಾವಾಗ ಉಜ್ಜಲ ಆಗ್ಬೇಕು ಅದನ್ನು ಹೇಳ್ರಿ.
ಏನ್ ಎಮ್ ಎಲ್ ಎ ಅಧಿಕಾರಿಗಳು, ಶಾಸಕರು ಯಾರು?
ಯಾರು ಭೇಟಿನಾಗಿಲ್ಲ ರೀ. ಅವಾಗ ಏನು ಒಮ್ಮೆ ಬಂದು ಭೇಟಿಯಾಗಿ ಹೋದ್ರು ಅಷ್ಟೇ ಕರೆ, ಹೊಳ್ಳಿ ಸುದ್ದಿಲ್ಲ. ಏನು ಹಿಂಗಂತಿಲ್ಲ ಹಂಗಂತನಿಲ್ಲ. ಈ ಹಳ್ಳ ಮತ್ತೊಮ್ಮೆ ಆಯ್ತು ರೀ ಅದು.
ಈಗ ನೆರೆ ಹಾವಳಿ ಈ ವರ್ಷ ಪ್ರತಿ ವರ್ಷದಕ್ಕಿಂತ ಜಾಸ್ತಿ ಆಯಿತು. ಆವಾಗಲೇ ಡಿ ಸಿ ಅವರು, ಎ ಸಿ ಅವರು ಮತ್ತು ಕೇಂದ್ರ ಅಧ್ಯಯನ ತಂಡದವರು ಕೂಡ ಬಂದರು. ಬಂದವರು ನಿಮ್ಗೆ ಆದಷ್ಟು ನಿಮ್ಗೆ ಈಗ ಈ ನೋವು ಆಗೈತೆ ಅಂದ್ರೆ ನೋವು ಒರೆಸ್ಲಿಕ್ಕೆ ನಾವು ಪರಿಹಾರವನ್ನು ಕೊಡಿಸ್ತೇವೆ ಅಂದ್ರೆ ಎರಡು ತಿಂಗಳಾದರೂ ಇವತ್ತಿನವರೆಗೂ ಬಂದಿಲ್ಲ. ಹೆಸರು ಲುಕ್ಷೇನ ಆಯ್ತು, ಹೆಸರು ನಂತರ ಗೊಂಜಾಳ ಹಾಕಿದ್ವಿ, ಗೊಂಜಾಳನು ಈ ಪರಿಸ್ಥಿತಿ ಒಳಗೆ ಆಗಿದೆ. ಅದಕ್ಕೆ ನಿಮ್ಗೆ ಕೈ ಮುಗಿದು ಕೇಳ್ಕೊಂತೀವಿ, ಅವ್ರನ್ನ ಅವ್ರನ್ನ ಏನು ಎ ಸಿ ರೂಮಿಂದ ಹೊರಗೆ ತರುವಂಥ ಕೆಲಸ ನೀವು ಮಾಡಿ ಸರ್.
ಸರ್ ನಾವು ಸರ್ ನಾವು ನೋಡ್ತಾ ಇದೀವಿ ಜೋಳ ಇನ್ನೇನು ಬೆಳೆ ಬಂದಿತ್ತು ನೋಡಿ, ಆ, ಇನ್ನೊಂದು ಇನ್ನೊಂದು ಸ್ವಲ್ಪ ಒಂದು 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 ಒಂದೂವರೆ ತಿಂಗಳಿಗೆಲ್ಲ ಒಳ್ಳೆ ಫಸಲ್
ಹ್ಞೂ ಸರ್.
ಕಾಳು ಬಿಡುವಂತ.
ಬ- ಬರೋದು.
ಹ್ಞೂ ಸರ್,
ನೋಡಿದ್ರೆ ಇದನ್ನೇ ಈಗ ಎಲ್ಲ ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಳಂಗ್ ಆಗ್ಬಿಟ್ಟಿದೆ.
ಏನು ಏನು ಮಾಡೋಕೆ ಬರ್ತಾ ಇಲ್ಲ ಸರ.
ಹ್ಞೂ ಹ್ಞೂ ಸರ್.
ಇದನ್ನು ಈಗ ಇದೆಲ್ಲ ನೋಡಿದ್ರೆ ಕಣ್ಣೀರು ಕಪಾಳಕ್ಕೆ ಬರ್ತದೆ ಸರ. ಈ ಥರ ಆಗಿ ಬೆಳೆ ಹಾನಿ ಭಾಳ ಲುಕ್ಸಾನ್ ಆಗ್ತಾಯಿದೆ ಸರ. ಪ್ರತಿ ಸಲ ಹಿಂಗಾರಿ ಮುಂಗಾರಿ ಮ ಹಳ್ಳ ಹಾದು ಏನೇನೋ ಒಂದು ಕಾಳು ಕೈಗೆ ಸಿಗ್ತಾಯಿಲ್ಲ, ಒಂದು ರೂಪಾಯಿ ಬರ್ತಾಯಿಲ್ಲ, ಬರೀ ಲುಕ್ಸಾನ್ ಭಾಳ ಸರ. ಒಂದು ಈಗ ಕಟಾ ಮಿಷನರ್ ಬಂದುಬಿಟ್ರೆ ಅವ್ರಿಗೆ ಎರಡು ಸಾವಿರದ ಎರಡೂವರೆ ಸಾವಿರ ಹಿಂಗೆ ಬಂದು ಮಾತಾಡ್ತಾರೆ, ಡಿಮಾಂಡ್ ಮಾಡಿ ಮಾಡ್ತಾರೆ. ಅವ್ರು ಕ ಆಗ್ತಿದ್ದಾಗನ ಅವ್ರಿಗೆ ರೊಕ್ಕ ಕೊಟ್ಟು ಕಳ್ಸ್ಬೇಕು. ಈಗ ಎಲ್ಲಿ ಮಾಡಿ ಕೊಡ್ಬೇಕು ರೀ? ಈ ಮಾರ್ಕೆಟ್ಗೆ ಹೋದ್ರೆ ಮಾಲಿಗೆ ಬೆಲೆ ಕೊಡ್ತಾ ಇಲ್ಲ ಅವ್ರು. ತೊಂಬರ್ಬೇಡ ಅಂತ ಹೇಳ್ತಾರೆ ಸಸ್ತಾಗಿ, ಇಲ್ಲಕಂತ ತೊಗೊಂಡು ಹೋಗಂತಾರೆ.
ಇದನ್ನೆಲ್ಲ ಮಾರ್ಕೆಟ್ಗೂ ಕೊಡಕ್ಕಾಗಲ್ವಲ್ಲ, ಈ ಜೋಳನಲ್ಲಿ ಏನ್ ಕೊಡೋದು ಮಾರ್ಕೆಟ್ಗೆ?
ತೊಗೊಂಡು ಇದನ್ನು ಅಲ್ರಿ, ಯಾವುದೋ ಒಂದು ಅಲ್ರಿ,
ಅದ್ರ ಕಾಳು ಇಲ್ಲ ರೀ ಸರ್, ಅದ್ರಾಗ
ಕಾಯೇ ಇಲ್ಲ, ಈಗ
ಕಾಳ ಇಲ್ರಿ,
ಕಾಳಿಲ್ಲ
ಬಿಟ್ಟಿದೆ ಅಷ್ಟೇ ಇದು.
ಕಾಳ ಇಲ್ರಿ. ಈ ಹೆಸರು ಆತ್ರಿ, ಇಂಥವು ಏನಾರು ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದ್ದು ತೊಗೊಂಡು ಹೋದ್ರ ಅವ್ರು ಕಿಮ್ಮತ್ತ ಕೊಡಲ್ಲ ರೀ ರೈತರಿಗೆ. ಮತ್ತು ಅವ್ರು ಹೇಳ್ತಾರೆ ನಾವು ರೈತರ ಬೆನ್ನೆಲುಬು, ರೈತರ ಬೆನ್ನೆಲುಬು ಅಂತ. ರೈತರ ಬೆನ್ನೆಲುಬು ಎಲ್ಲಿ? ರೈತರ ಬೆನ್ನೆಲುಬು ಮುರಿಯಾಕತ್ತಾರೆ ಅವರು.
ಸರ. ಮಾರ್ಕ್ ಇವು ಚಲೋ ಆದಾಗೂ ಕೂಡ ಗೌರ್ಮೆಂಟ್ ಖರೀದಿ ಅಂತಾರೆ. ಖರೀದಿ ಕೇಂದ್ರಗಳನ್ನ ನಾವೆಲ್ಲ ಸ್ಟ್ರೈಕ್ ಮಾಡುವವರೆಗೂ ಖರೀದಿ ಖರೀದಿ ಕೇಂದ್ರನ ಸ್ಟಾರ್ಟ್ ಮಾಡಲ್ಲ.
ಚಲೋ ಮಾಡಲ್ಲ.
ಚಲೋ ಮಾಲ್ ಬಂದಾಗೂ ಮಾಡಲ್ಲ. ಈ ಥರ ಆದಾಗ ಪರಿಹಾರನೂ ಕೊಡಾಕ್ತಾ ಇರಲ್ಲ.
ಬಹಳ ತೊಂದ್ರೆ ಸರ್. ಹಿಂಗೆ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬೆಳೆ ಬೆಳಿತೀರಿ, ಹಿಂಗ್ ಹಿಂಗ್ ನಷ್ಟ ಆಗೋದ್ರೆ ಯಾರದು ಕೊಣೆ?
ಹೌದು ಸರ್, ನಾವು ಪ್ರತಿ ವರ್ಷ ಈ ಬೆಣ್ಣೆ ಹಳ್ಳದ ಮ್ಯಾಗ ಕನಿಷ್ಠ ಪಕ್ಷ ಐದು ಸಲನಾದರೂ ಇದು ಹತ್ತಿ ತಳಗಿಳ್ತೈತಿ. ಈ ಇಲ್ಲಿರ್ತಕ್ಕಂಥ ಬೆಣ್ಣೆಹಳ್ಳ ಸುತ್ತಲೂ ಇರ್ತಕ್ಕಂಥ ದಂಡಿ ಒಮ್ಮೆ ಆಗಿರ್ತಕ್ಕಂಥ ಪಂಪ್ಸೆಟ್ಗಳು ಒಂದೊಂದು ಸಲ ಮುಣುಗ್ತಾವೆ. ಮುಳುಗಿದ ಮ್ಯಾಗ ಮತ್ತೆ ಹೊಳ್ಳಿ ಸ್ಟಾರ್ಟ್ ಆಗೋದೇ ಇಲ್ಲ. ಅದಕ್ಕೆ ರೈತ ಎಷ್ಟು ಖರ್ಚು ಮಾಡ್ಬೇಕಂದ್ರೆ ಒಂದು ಸಲ ಅದು ಮುಳುಗ್ತಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ಮಟ್ಟ ಖರ್ಚು ಮಾಡ್ಬೇಕು ನಾವು. ಆ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಅಲ್ಲಿ ಹೋದ್ ಸರ್. ಇನ್ನೊಂದು ಏನೈತೆ ಅಂದ್ರೆ ನಾವು ಒಂದು ಎಕರೆ ಇದನ್ನು ಹೆಸ ಹೆಸರು ಬಿತ್ತಿದ್ರೆ ಕನಿಷ್ಠ ಪಕ್ಷ ಹದಿನೈದು ಸಾವಿರ ರೂಪಾಯಿ ನಾವು ಬಿತ್ತಿಗೆ ಕೊಡ್ತೀವಿ, ಗೊಬ್ಬರ ಬೀಜ ಎಲ್ಲ ಕುಡ್ಕೊಂಡು. ಆಮೇಲೆ ಅದನ್ನು ನಾವು ಈ ಸಲ ಒಂದು ಎಕರೆ ನಾನೇ ಕಟಾವು ಮಾಡಿದೆ, ನಾನು ರೈತರಿರೋದ್ರಿಂದ ಒಂದು ಎಕರೆ ಕಟಾವು ಮಾಡಿ ಏನಾಗುತ್ತೆ ಇದು ಪರಿಸ್ಥಿತಿ ಅಂತ ನಾನು ವಿಚಾರ ಮಾಡಿದೆ. ಮೊನ್ನೆ ಇಪ್ಪತ್ತೆರಡು ನೂರು ರೂಪಾಯಿ ಕೊಟ್ಟು ಅದಕ್ಕೆ ಖರ್ಚು ನಾವು ಮಾಡಿದಾಗ ಕನಿಷ್ಠ ಪಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎಕರೆ ಖರ್ಚಾತು. ಖರ್ಚಾದ ಮ್ಯಾಗ ಅದು ಬಂದಂಥ ಮಾಲು ಎಷ್ಟು ಬಂತಪ್ಪ ಅಂತಂದ್ರೆ ಮೂವತ್ತು ಕೆ ಜಿ ಬಂತು. ಮೂವತ್ತು ಕೆ ಜಿಗೆ ಇವತ್ತಿನ ಮಾರ್ಕೆಟಿನ ರೇಟ್ ಪ್ರಕಾರ ಏನೈತಪ್ಪ ಅಂತಂದ್ರೆ ಐನೂರು ರೂಪಾಯಿ ಬರ್ತೈತಿ. ಈಗ ಇಂಥ ಇರ್ತಕ್ಕಂಥ ಈಗ ಒಬ್ಬವ ಯಾವನೋ ಒಬ್ಬ ಪಿಣ್ಣ ಮಾರಲಿ ಅಥವಾ ಒಂದು ಚರಿಗೆ ಮಾರಲಿ, ಆ ಮಾಲಕ ಮಾರಿದ ಮ್ಯಾಗ ಅದಕ್ಕೊಂದು ರೇಟ್ ಹಾಕ್ತಾನ. ಏನು ರೇಟ್ ಹಾಕ್ತಾನಂದ್ರೆ ಪಿಣ್ಣಕ್ಕೆ ಒಂದು ರೂಪಾಯಿ. ಇವತ್ತು ಒಂದು ಚರಿಗೆ ಪ್ರಾಡಕ್ಟ್ ಮಾಡ್ತಾನೆ. ಆ ಪ್ರಾಡಕ್ಟ್ ಮಾಡಿದ ತಕ್ಷಣ ನನ್ನ ಪ್ರಾಡಕ್ಟಿಗೆ ನಾ ಇಪ್ಪತ್ತು ರೂಪಾಯಿ ಕೊಡು ನಾ ಕೊಡ್ತೀನಿ, ನಾನು ಐದು ರೂಪಾಯಿ ಕಡಿಮೆ ಕೊಟ್ಟರು ಯಾರು ತೊಗೊಳೋದಿಲ್ಲ, ಅದನ್ನು ನಮಗೆ ಕೊಡ್ದೂ ಇಲ್ಲ, ನನಗೆ ಕೊಡೋದೇ ಇಲ್ಲ ಅವರು. ಇಲ್ಲಿ ಏನಾಗೈತಿ ರೈತರಿಗೆ ಒಂದು ಪೆಟ್ಟು ಏನು ಬೀಳುತ್ತಂದ್ರೆ ಪ್ರಾಡಕ್ಟ್ ಮಾಡಿದವರು ನಾವು, ರೇಟ್ ಮಾಡವ ಅವ ಅಂದಮೇಲೆ ನಮ್ಮ ಪರಿಸ್ಥಿತಿ ಎಲ್ಲಿ ಬಂತು. ಇದು ಸಿನ್ನೂರು ಹೆಮ್ಮಡ ಹೆಮ್ಮಡಗ ರಸ್ತೆ, ಇದು ಮೇನ್ ರಸ್ತೆ. ಈ ಮೇನ್ ರಸ್ತೆ ಏನಾಯ್ತು ಇಲ್ಲಿ ಇಲ್ಲಿ ಏನು ಪ್ರಾಬ್ಲಮ್ ಆತಂದ್ರೆ ಇದು ಈಗಾಗಲೇ ಆಗಬೇಕಾಗಿತ್ತು, ಆಗಿಲ್ಲ. ಯಾಕಾಗಿಲ್ಲ ಅದು ನನಗೆ ಗೊತ್ತಿಲ್ಲ. ಅದು ಎಲ್ಲಿಗೆ ಹೋಗೈತೆ ಅಂದ್ರೆ ಈಗ ಬನಶಂಕರಿ ಬದಾಮಿ ಅಂತ ಅದು ರೋಡ್ ರೋಡ್ ಹಾದೋತು. ಒಂದು ವೇಳೆ ಅದು ಬಂದಿತ್ತು ಅಂದ್ರೆ ಇವತ್ತಿನ ದಿವಸ ರಸ್ತಾನು ದೊಡ್ಡದಾಕಿತ್ತು, ಬ್ರಿಡ್ಜನ್ನು ಹಾಕಿತ್ತು. ಪ್ರತಿ ವರ್ಷ ಬರ್ತಾರ, ಬ್ರಿಡ್ಜ್ ಅಳತಿ ಮಾಡ್ತಾರ, ಅದನ್ನು ಇದನ್ನ ನೋಡ್ತಾರ, ಈ ವರ್ಷ ಆಗತ್ತಂತಾರ, ಮತ್ತು ಹೊಳ್ಳಿ ಹೋಗ್ಬಿಡ್ತಾರೆ.
ಹಂಗೆ ಹೋಗ್ತಾರೆ ಸರ್.
ಇದು ರೈತರ ಇದು.
ಬೆಣ್ಣೆ ಹಳ್ಳ ಹಿಂಗೆ ಉಕ್ಕಿ ಹರಿದ್ರೆ ಇಲ್ಲೆಲ್ಲ ನಿಂತ್ಕೊಳ್ಳುತ್ತೆ ನೀರು. ಈಗ ನಾವೇನ್ ನಿಂತ್ಕೊಂಡಿದೀವಿ ಈ ಜಾಗದಲ್ಲೂ ನೀರು ಬಂದ್ಬಿಡುತ್ತೆ.
ಹೌದು. ಈ ನಾನು ನಿಂತಿರೋದ್ರಿಂದ ಇನ್ನೂ ಎತ್ ಇನ್ನೂ ಮೇಲ್ ಮೇಲ್ಮಟ್ಟಕ್ಕೂ ಹೋಗುತ್ತೆ ಸರ್.
ಹಾ ಹಾ
ಒಂದು ಬ್ರಿಡ್ಜ್ ಮೇಲೆ ಒಂದು ಬ್ರಿಡ್ಜಿನ ಮೇಲೆ ಒಂದು ಐದರಿಂದ ಆರು ಫೂಟ್ವರೆಗೂ ನೀರಿರುತ್ತೆ.
ನೀರು
ಹಾಂ, ಪ್ರತಿ ಒಂದು ವರ್ಷಕ್ಕೊಮ್ಮೆ ಮೂರು ಸ ಮೂರಿಂದ ನಾಲ್ಕು ಸಲ ಬೆಣ್ಣೆಹಳ್ಳ ಪ್ರವಾಹ ಬರುತ್ತೆ. ಆಮೇಲೆ ಈ ಹಾಂ ಇದೆಲ್ಲ ನಾಶ ಆಗಿದ್ದು.
ಇದೆಲ್ಲ ಹಾಗೆ ನಾಶ ಆಗಿರೋದಾ?
ಆಮೇಲೆ ಈ ಬೆಣ್ಣೆಹಳ್ಳ ಮೇಲ್ದರ್ಜೆಗೆ ಏರಿಸುವಂಥದ್ದು ಒಂದು ಸರ್ಕಾರ ಜಲ್ದಿ ಅದನ್ನು ಮಾಡಲಿ ಮಾಡಲೇಬೇಕು. ಆಮೇಲೆ ಬೆಣ್ಣೆಹಳ್ಳನ ಸ್ವಲ್ಪ ಅಗಲೀಕರಣ ಮಾಡಬೇಕು. ಅಗಲೀಕರಣ ಆಯಿತು ಅಂದರೆ ನೀರಿನ ಪ್ರವಾಹ ಹೊಲದಲ್ಲಿ ಹೋಗೋದಿಲ್ಲ. ಆಮೇಲೆ ಈ ಕ ಶಾಲಾ ಕಾಲೇಜು ಹುಡುಗರಿಗೆ ಎಕ್ಸಾಮ್ ಬರಲಿಕ್ಕೆ ಹೋಗೋಕೆ ಎಲ್ಲ ತೊಂದರೆ ಆಗುತ್ತೆ. ಸ್ವಲ್ಪ ಅದನ್ನು ಒಟ್ಟು ಸರ್ಕಾರ ಮನವರಿಕೆ ತೊಗೊಂಡು ಸ್ವಲ್ಪ ಬೇಗ ಮಾಡಲಿ ಅಂತೇಳಿ ನನ್ನ ಆಸೆ.
ತಾತ ಏನಿದೆ ಎಲ್ಲ ಎಲ್ಲ ಕೆಟ್ಟೋಗ್ಬಿಟ್ಟಿದ್ಯಾ?
ನೋಡ್ರಿ ಸರ, ಎರಡು ಇರೋದು ಮೂರು ಎಕರೆ ಹೊಲ ನಂದು.
ಹಾ
ಪೂರ ಹಳ್ಳ ಎರಡು ಸಲ ಗೊಂಜಾಳ ಹಾಕ್ಯಾವ್ರಿ, ಎರಡು ಸಲ ನಾಶ ಆಗೈತ್ರಿ.
ಹಾ
ಇಲ್ಲೇ ಐತಿ ಹೊಲ.
ಗೋವಿನ ಜೋಳ ಇದು ನಿಮ್ದೇನಾ?
ಹ್ಞೂ ರೀ, ಇಲ್ಲೇ ಐತಿ ನೋಡ್ರಿ, ಕಾಣ್ತಿದ್ರ ಐತ್ರಿ. ಹ್ಞೂ ರೀ, ಅದು ಮೂರು ಎಕರೆ ಹೊಲಾಗ ಒಟ್ಟ ಮಾಲ್ ಬರಕ್ತಾ ಇಲ್ರಿ.
ಹಾ ಹಾ ಹಾ
ಎರಡು ಮೂರು ವರ್ಷ ಆತ್ರಿ. ಈಗ ಏನು ರೊಕ್ಕನೂ ಕೊಟ್ಟಿಲ್ಲ. ಹೊಳ್ಳಿ ಈಗ ಅದನ್ನ ಕರ್ದಿ ಕೊಡಕ್ಕೆ ಹೋದ್ರೆ ನಾವು ಸಾಲ ಹರ್ಕೋಬೇಕಂದ್ರೆ ಅದನ್ನೇನು ಹುಡ್ತಿರೋ ಮರ ಹಳ್ಳ ಉತ್ತ ಅಂತಾರೆ. ಇನ್ನು ಊರ್ಲಾಕೊಳ್ಳೋ ಒಂದು ಹೋಗತ್ತೆ ನೋಡ ಹೊಲ ಸುಲಾಗಿ. ಹ್ಯಾ ಮಾಡ್ತೀರಿ ಪಂಪ್ಸ ಇದನ್ನೇ ಮಾಡಿ ತಿಪ್ಪಿ ಹಾಕೋದ್ರಿ.
ಈಗ ಇದನ್ನೀಗ ಏನ್ ಮಾಡ್ತೀರಿ ಈಗ? ಎಸದ್ ಬಿಡೋದಷ್ಟೇ, ತಿನ್ನಕ್ಕಾಗಲ್ಲ, ಜಾನುವಾರು ತಿನ್ನಕ.
ಹಾಂ, ಇವ್ನು ತಿಂದ್ರೆ ಚಟ್ದಾವಕಾರ್ರಿ, ಎತ್ತಿಗೆ ಹಾಕಿದ್ರೆ ಎತ್ತು ಹಾವ್ತಾವ್ರಿ.
ಹಾ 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 ಜೋಳನುವೆ
ಹ್ಞೂ ರೀ, ಏನು ಏನು ಮಾಡೋಕೆ ಬರೋದಿಲ್ಲ ರೀ ಇವನ್ನ.
ನೋವಾಗತ್ತೆ ನೋಡ, ನೋ ನೋಡುವಾಗ ನೋವಾಗುತ್ತೆ, ಕಷ್ಟ ಬಿದ್ದಿರ್ತೀವಿ ಬೆಳಗ್ಗೆ.
ಹ್ಞೂ ರೀ, ಏ ಹತ್ತು ಹೋಗ್ಯಾವ್ರಿ ನಿಂತು ಹಾಳು ಬಂದಾಗ. ಹಂಗಲ್ರಿ, ಹತ್ತು ಹೋಗ್ಯಾವ್ರಿ. ಸಾಕಷ್ಟು ಸಾಲ ಮಾಡೇವ್ರಿ ಹೊಲಕ್ಕೆ ಅವಕ್ಕೆ. ಎರಡು ಸಲ ಗೊಂಜಾಳ ಹತ್ರ ಹೋಗಕತ್ತಿ. ಈಗ ಯಾವಂಗಾರ ನಾವು ಸಾಲ ಹರ್ಕೋಬೇಕು ಹೊಲ ಮಾಡ್ತೀರಂದ್ರೆ ಏ ಮರ ಹಳ್ಳ ಹೊತ್ತು ಅದಕ್ಕೇನು ರೊಕ್ಕ ಕೊಟ್ಟು ಮಾಡ್ತಿರೋ ಅಂತಾರೆ. ಈಗ ಹ್ಯಾಂಗೆ ಮಾಡ್ಬೇಕು ನಾವು ಸಾಲ ಹರ್ಕೋಬೇಕಾದ್ರೆ?
ಸರ್ಕಾರದಿಂದ ಪರಿಹಾರ ಏನು?
ಏನು ಹತ್ತು ಪೈಸೆ ಇಲ್ಲ. ಮೂರು ಎಕರೆ ಹೊಲ ಅದ ಅಷ್ಟೇ ನನಗೆ ಹೊಲ. ಇನ್ನೊಂದು ಹೊಲನ ಮಾಲ್ ತಂದರು ಏನೇನು ಯಾರು ಮಾಡೋಕ್ಕೂ ಇಲ್ಲ, ಸಾಲ ಹರಿಯಾಕುತ್ತ ಇಲ್ಲ ಬ್ಯಾಂಕಿನಾಗ.
ಸರ್, ಡಿ ಸಿ ಅವರು ಬಂದಿದ್ರು ಪರಿಹಾರ ಇದನ್ನ ಬೆಣ್ಣೆಹಳ್ಳ ಬಂದು ಹೋದ್ಮೇಲೆ ಬಂದು ಹೋದ್ಮ್ಯಾಗ ಇಲ್ಲಿ ಯಾಕೆ ಬಿತ್ತೀರಿ ನೀವು, ಬೆಣ್ಣೆಹಳ್ಳ ನೀರು ಬರ್ತಂತಂದ್ರೆ ನೀವು ಯಾಕೆ ಇಲ್ಲಿ ಬಿತ್ತೀರಿ ಅಂತ ಹೇಳ್ತಾರೆ.
ಹಾ ಹಾ
ಹಾಂ, ಇಲ್ಲಿ ನಮ್ಮ ಜಮೀನಿರೋ ಬೆಣ್ಣೆಹಳ್ಳ ದಂಡ್ಯಾಗ ಅದಾವ, ನಾವು ಅದನ್ನ ಬಿತ್ತಲಿಲ್ಲ ಅಂದ್ರೆ ನಾವು ಹೊಟ್ಟಿಗೆ ಏನು ಹಾಕೋಬೇಕ್ರಿ?
ಜೀವನ ಹೆಂಗ್ ಮಾಡ್ಬೇಕು?
ಹಾಂ, ನಮ್ಮ ಜಮೀನು ಇರೋದು ಬೆಣ್ಣೆಹಳ್ಳ ದಂಡಿಗೆ. ಈಗ ಮೊದ್ಲೊಮ್ಮೆ ಹೆಸರು ಬಿತ್ತಿದ್ರಿ, ಆಗ ಹೋತು. ಈಗ ಮತ್ತೆ ಹೊಳ್ಳಿ ಗೊಂಜಾಳ ಹಾಕೇವಿ, ಮತ್ತು ಬೆಣ್ಣೆಹಳ್ಳ ಬಂದು ಹೋತು. ಹಾಂ, ಡಿ ಸಿ ಅವ್ರು ಇಲ್ಲಿ ಯಾಕೆ ಬಿತ್ತೀರಿ ಅಂತ ಕೇಳ್ತಾರೆ. ಏನು ಹೇಳ್ಬೇಕ್ರಿ ಅವ್ರ? ಪ ನಮ್ಮ ಜಮೀನು ಇರೋ ಇಲ್ಲಿ ಹಾಂ, ಮತ್ತೆ ಎಲ್ಲಿ ಬಿತ್ತಬೇಕ್ರಿ ನಾವು?
ಅಂದ್ರೆ ಗ್ರೌಂಡ್ ರಿಯಾಲಿಟಿ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಅದ್ ನಮ್ ಜಮೀನಲ್ಲಿ ಅಲ್ಲದೆ ಮತ್ತೆ ಯಾರ ಜಮೀನಲ್ಲಿ ಬಿತ್ತಬೇಕಂತ ನಾವು ಅವ್ರ ಮನೇಲಿ ಹೋಗಿ ಬಿತ್ತಕ್ಕಾಗತ್ತ?
ಅದೇ ಡಿ ಸಿ ಅವ್ರಿಗೆ ನಾವು ಅದನ್ನ ಕೇಳಿದ್ವಿ, ಎಚ್ ಕೆ ಪಾಟೀಲ್ರು ಬಂದಿದ್ರು, ಅವ್ರಿಗೂ ಹೇಳಿದ್ವಿ, ಅಲ್ರಿ ಡಿ ಸಿ ಅವ್ರು ಹಿಂಗೆ ಅಂತಾರೆ, ಮತ್ತೆ ಎಲ್ಲಿ ಬಿತ್ತಬೇಕ್ರಿ ನಾವು ಅಂತ ಕೇಳಿದ್ವಿ. ಜಮೀನು ಇರೋದು ಅಲ್ಲಿ ಇರೋದು ನಮ್ಮ
ಅಲ್ಲ, ಡಿ ಸಿ ಜಿಲ್ಲಾಧಿಕಾರಿಗಳು ಇಷ್ಟು ಉಡಾಫೆಯಿಂದ ಮಾತಾಡಿದ್ರೆ
ಅಲ್ಲ, ಅವ್ರಿಗೆ ಲಾಸ್ಟ್ ಟೈಮ್ ನಿಮ್ಮಲ್ಲೇ ವರದಿ ಆಗೈತೆ ರೀ ಅದು. ಹಾಂ, ಅವ್ರು ಡಿ ಸಿ ಅವರು ಹೌಲ್ ಬಿಡ್ರಿ, ನಮ್ಮ ಪ ನಮ್ಮ ಜ ಲುಕ್ಸಾನರಾಗಿ ಲಾಭ ಅಲ್ಲಿ ಅಟ್ಲೀಸ್ಟ್ ಒಂದು ಪರಿಹಾರ ಅಥವಾ ಬೆಂಬಲ ಬೆಲೆ ಯಾವ್ದಾರ ಒಂದು ಕೇಂದ್ರ ಮಾಡಿದರೆ ಬಂದು ಇಟ್ಟು ಉಳಿದ್ರ ಪೀಕರ ಒಟ್ಟು ಮಾರಿ ಏನಾರ ಮಾಡ್ಬೋದು. ಅದು ಇಲ್ಲ, ಇದು ಇಲ್ಲ.
ಅಂದ್ರೆ ಪ್ರತಿ ವರ್ಷ ಹಿಂಗೆ ಹಳ್ಳ ಭಯ ಬಿದ್ದು ಭಯ ಬಿದ್ದು ಜೀವನ ಮಾಡ್ಬೇಕು ಸರ್.
ಹ್ಞೂ ರೀ, ಏನಿಲ್ಲ ರೀ ಸರ, ಎಲ್ಲ ಭಾಳ ಲಾಸ್ ರೀ,
ಏನು ಉಳ್ದೇ ಇಲ್ಲ ರೀ.
ಈ ವರ್ಷ ಎಲ್ಲ ಕೈತಪ್ಪ ಒಂದ್ ಎಕರೆಗೆ ಎಷ್ಟು ಬಂಡವಾಳ ಹೂಡ್ತೀರಿ?
ಎಲ್ಲ ಲಾಸ್ ರೀ, ಏನೇನಿಲ್ಲಪ್ಪ. ಈ ವರ್ಷ ಅಂತೂ ಏನಿಲ್ಲ ನೋಡ್ರಿ, ಎಕರೆಗೆ ಒಂದು ಚೀಲ ಸದಿ ಬಿಡುದಿಲ್ಲ ರೀ, ಎಲ್ಲ ಲಾಸ್ ಆಗಿಬಿಟ್ಟು ಲಡ್ಡು ಲಡ್ಡು ಆಗಿಬಿಟ್ಟು ಕಾಳು ರೀ, ಎಲ್ಲ ಗ ಇಂಥ ಕಾಳು ಆಗಿಬಿಟ್ಟವ್ರಿ ಸರ್.
ಸರ್ಕಾರದಿಂದ ಏನು ಪರಿಹಾರ
ಏನು ಪರಿಹಾರ ಬಂದಿಲ್ಲ ರೀ ಸರ್, ಏನು ಒಂದು ರೂಪಾಯಿ ಸದ್ಯ ಬಂದಿಲ್ಲ ರೀ, ಭೇಟಿನೇ ಇಲ್ಲ.
ಅಲ್ರಿ, ಬೆಟ್ಟಿನೇ ಇಲ್ಲ ಅವರು. ಪರಿಹಾರ ಏನು ಕೊಡ್ತಾರೆ? ಬೆಟ್ಟಿನ ಆಗೋಲ್ರಿ. ಊರ್ಲ್ ಹಾಕೋದೊಂದು ಉಳ್ದೈತೆ ನೋಡ್ರಿ ನಾವು. ಇನ್ನು ಅಲ್ಲಿಗೆ ಹೋಗಿ ಊರ್ಲ್ ಹಾಕೋಬೇಕು ಬೆಂಗಳೂರಿಗೆ. ಎಲ್ಲರೂ ರೈತರು ಸೇರ್ಕೊಂಡು ಹಂಗೆ ಹೋಗ್ಬೇಕಾಯ್ತು ನೋಡ್ರಿ. ಸಾಲ ಯಾವಾಗ ಹರಿಬೇಕು ರೀ ನಮ್ದು? ಯಾವಾಗ ಉಜ್ವಲ ಆಗ್ಬೇಕು ನಾವು? ಏನಿಲ್ಲ ಇಲ್ಲ. ಒಟ್ಟಾರೆ ಬಂದು ಹೇಳಿದ್ರು ಹೋದ್ರೆ ಅಲ್ಲಿ ಇಲ್ಲಿ ಯಾಕೆ ಬಿತ್ತಿರಿ ಅಂದ್ರೆ ಇನ್ನು ಹೊಲನ ಅವ್ರನ್ನ ಹಿಡ್ಕೊಂಬಿಡ ಅಂತ ಹೇಳ್ತೀವಿ ನಾವು. ಸುಮ್ಮನೆ ಎಲ್ಲಾರ್ದು ಉಷ್ಟ್ರದ್ದು ರೈತರದ್ದು ತೊಗೊಂಬಿಡೋಣ, ನಮಗೆ ಊಟಕ್ಕೆ ಅಷ್ಟು ಹಾಕಿಬಿಡೋಣ ಅವ್ರನ್ನ. ಖರ್ಚಿಲ್ಲ ಕಂದ ಇಲ್ಲ ಮಾಡ್ಕೊಂಡು ನಾವು ಇರ್ತೇವೆ, ತಾವನ್ನ ತೊಗೊಂಡು ಬಳಸ್ಕೊಂಡ್ರಿ. ಅದನ್ನಾರು ಮಾಡೋಕೆ ಗಟ್ಟಿ ಆದ್ರೆ ಹೆಂಗೆ ಅದನ್ನ ವಿಚಾರ ಮಾಡಿರಿ, ವಿಚಾರ ಮಾಡಿ ನಮ್ಗೆ ತಿಳಿಸ್ರಿ.
ಏನು ಮಾಡೇ ಇಲ್ಲ ಸರ್. ಅದನ್ನ ಪ್ರತಿ ವರ್ಷವೂ ಇದೆ ಹೆಂಗಾಗುತ್ತೋ ಮುತ್ತೆ ಅದಾಗುತ್ತೆ ಮಾಡೋಕ್ಕಲ್ಲ ಸರ್. ಆ ನೀರು ಬಂದಾಗ ನೋಡ್ಬೇಕು ಸರ್, ಆ ಕಡೆಯಿಂದ ಎರಡು ಮೂರು ಕಿಲೋಮೀಟ್ರ್ ಈ ಕಡೆ ಪೂರ್ತಿ ಅಲ್ಲಿವರೆಗೂ ಮನೆ ಹೋಗುತ್ತೆ ನೀರು, ಹೊಲದಲ್ಲಿ ಹೋಗುತ್ತೆ, ಎಲ್ಲ ಪ್ರತಿಯೊಂದು ಕಡೆ ನೀರು ಬರುತ್ತೆ. ಹಂಗಾಗಿ ಇಲ್ಲಿ ಈ ರೋಡಿಂದ ಒಂದು ಅನುಕೂಲ ಮಾಡ್ಕೊ, ರೋಡ್ ಪ ಹಳ್ಳನೂ ಸ್ವಲ್ಪ ಅಗಲೀಕರಣ ಮಾಡಿದರೆ ಆ ನೀರು ಬೇರೆ ಕಡೆ ಹೊಲ್ದಾಗ ಬರಲಾರ್ದಂಗೆ ಒಳ ಒಳಗಡೆಯಿಂದ ಹೋಗುವ ಥರ ಮಾಡಿದರೆ ಅನುಕೂಲ ಆಗುತ್ತೆ ಸರ್. ಇನ್ನು.
ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಕಂದಾಯ ಸಚಿವರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ರಾಜ್ಯದ ರೈತರ ಪರವಾಗಿ ಈಗ ನೆರೆ ಹಾವಳಿದು ಒಂದು ಸಮಸ್ಯೆ ಆದರೆ, ಇನ್ನು ರೈತರ ಪಡಾರೆಸ್ಟೋರು ಅಂದರೆ ಸರ್ಕಾರ ಅಂತ ಏನೋ ಕಾಲಂ ನಂಬರ್ ಒಂಬತ್ತರಲ್ಲಿ ಸರ್ಕಾರ ಅಂತ ನಮೂದಾಗೈತಿ, ಅದರ ಬಗ್ಗೆ ನಾವು ಹತ್ತು ವರ್ಷಗಳಿಂದ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದ ಪ್ರತಿಫಲವಾಗಿ ಮಾನ್ಯ ಬೊಮ್ಮಾಯಿ ಸರ್ಕಾರ ಇದ್ದಾಗ ಇದರ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ವಿ. ಅದು ಒಂದು ಕೊನೆ ಹಂತಕ್ಕೂ ಬಂದಿತ್ತು ಬೊಮ್ಮಾಯಿಯವರ ಸರ್ಕಾರದಲ್ಲಿ. ಮುಂದೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಸಾರಿದ್ರಿಂದ ಆ ಕೆಲಸ ಅಲ್ಲಿಗೆ ನಿ ಬಂದಾಯಿತು, ನಿಂತು ಹೋಯಿತು.
ನಿಂತೋಗಿದೆ.
ಈ ಬಂದ ಸರ್ಕಾರದಿಗೂ ನಾವು ಮಾನ್ಯ ಕಂದಾಯ ಸಚಿವರಿಗೆ ಮೂರು ಸಲ ನೇರವಾಗಿ ಅವರ ಮನೆಗಾತು ಆಫೀಸಿಗಾತು ಹೋದಾಗ ಅವರು ಬರೇ ಹರಿಕೆ ಉತ್ತರ, ಮಾಡ್ತೀನಿ ಮಾಡ್ತೀನಿ, ಸರ್ಕಾರದಲ್ಲಿ ವಿಚಾರ ಐತಿ, ವಿಚಾರ ಯಾವಾಗ ಆಗುತ್ತೆ ಇಲ್ಲ. ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳಿಂದ ಮಾಹಿತಿ ಕೇಳಿವಿ, ಜಿಲ್ಲಾ ಜಿಲ್ಲಾಧಿಕಾರಿಗಳು ಮಾಹಿತಿ ಕಳಿಸಿದ್ದು ಆಯಿತು. ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೇ ಚಕಾರ ಎತ್ತಿದಿಲ್ಲ. ಯಾಕಂದರೆ ಈಗ ರೈತರು ಇಂಥ ಪರಿಸ್ಥಿತಿ ಒಳಗೆ ಸರ್ಕಾರಕ್ಕೆ ಏನೋ ಒಂದು ಬಾಕಿ ಕಟ್ಟಬೇಕಾಗಿತ್ತು, ಅದನ್ನೆಲ್ಲ ಕಟ್ಟಿದ್ದಾರೆ. ಕಟ್ಟಿದ್ರು ಅವರ ಹೆಸರಲ್ಲೇ ಉತ್ತಾರ ಆಗಕ್ತಾ ಇರಲಿಲ್ಲ. ಈಗಾಗಲೇ ಡ್ರಾಪ್ ಇಶ್ಯೂ ಆಗೈತಿ. ಡ್ರಾಪ್ ಇಶ್ಯೂ ಆಯ್ತಂದ್ರೆ ಅದು ನಲ್ವತ್ತೈದು ದಿವಸದೊಳಗೆ ಅಂತಿಮ ಒಂದು ಅಧಿಸೂಚನೆ ಕೊಡಬೇಕಾಗಿತ್ತು, ಇನ್ನೂವರೆಗೂ ಕೊಟ್ಟಿಲ್ಲ. ಅವರಲ್ಲಿ ವಿನಂತಿ ಮಾಡ್ಕೊತೇನೆ ಅಂತಂದ್ರೆ ರಾಜ್ಯದ ರೈತರ ಪರಿಸ್ಥಿತಿ ಭಾಳ ಗಂಭೀರ ಐತಿ. ರೈತರಿಗೆ ಒಂದು ಅನುಕೂಲ ಆಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ಸರ್ ಸರ್ ಏನಿಲ್ಲ, ಈಗ ಪರಿಹಾರ ಕೊಡ್ತಾರಲ್ರಿ.
ಸರ್, ಏನು ಹೇಳ್ತಾ ಇದ್ರಿ?
ನಮ್ಮ ಬೆಣ್ಣೆಹಳ್ಳ ದಂಡಿಗಿರೋ ಜಮೀನು ಎಲ್ಲ ಸರ್ಕಾರ ಅಂತ ಅದವ್ರಿ. ಪರಿಹಾರ ಯಾರಿಗೆ ಕೊಡ್ತಾರೆ ಅವರು? ಡಿ ಸಿ ಆಯ್ತು, ತಹಸೀಲ್ದಾರ್ ಆಯ್ತು. ಸರ್ಕಾರ ಕಡಿಮೆ ಮಾಡಿ ನಮ್ಮ ಪರಿಹಾರಕ್ಕೂ ಅನುಕೂಲ ಆಗತ್ತೆ.
ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ದೇಶ ಅಭಿವೃದ್ಧಿ ಪಥದತ್ತ ಹೋಗ್ಬೇಕಂದ್ರೆ ಹೈವೇಗಳು ಮತ್ತು ರಸ್ತೆಗಳಿಗೆ ಅವು ಯಾವಾಗ ಆದ್ಯತೆ ಕೊಟ್ಟಾಗ ಮಾತ್ರ ಸಂಪರ್ಕ ಹೆಚ್ಚಾದಾಗ ಏನಾದರೂ ಬೆಳವಣಿಗೆ ಆಗುತ್ತಂದ್ರೆ.
ಆದ್ಯತೆ ಕೊಡಬೇಕು,
ಆದರೆ ಈಗಿನ ಸರ್ಕಾರಗಳು ರೈತರು ಬೆನ್ನೆಲು ಬಂತಾರ, ರೈತರಿಗೆ ಏನು ಅನುಕೂಲತೆ ಬೇಕು, ಅವ್ರ ಜಮೀನುಗಳಿಗೆ ಸೂಕ್ತವಾದಂಥ ದಾರಿ ಮಾಡಿಕೊಟ್ರೆ ಅವ್ರ ಜಮೀನಿಗೆ ಹೋಗಿ ದುಡ್ಕೊಂತಾರ ಅನ್ನುವಂಥದ್ದು ಅವ್ರು ಯಾರೂ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ನಾವೇ ಮೊನ್ನೆ ಹಳ್ಳದ ಬಂದ್ರೆ ನಮ್ಮ ಜಮೀನುಗಳಿಗೆ ಇಡೀ ನಮ್ಮ ಯಾವಗಲ್ ಗ್ರಾಮದ ರೈತರೆಲ್ಲರೂ ಸೇರ್ಕೊಂಡು ನಮ್ಮ ಸ್ವಂತ ರೊಕ್ಕದಿಂದ ನಾವು ರಸ್ತೆ ಮಾಡ್ಕೊಂಡೇವಿ. ರೈತರ ಜಮೀನುಗಳಿಗೆ ನೀವು ಸೂಕ್ತವಾದಂಥ ದಾರಿ ಮಾಡಿಕೊಡ್ರಿ, ಊರುಗಳಿಗೆ ಹೋಗುವಂಥವಕ್ಕೂ ಹೆಚ್ಚು ಮಹತ್ವ ಎಷ್ಟು ಕೊಡ್ತೀರಿ, ರೈತರ ಜಮೀನುಗಳಿಗೂ ಕೂಡ ದಾರಿ ವ್ಯವಸ್ಥೆನ ಮಾಡಿಕೊಟ್ರಂದ್ರೆ ನಾವು
ಯಾಕಂದ್ರೆ ಬೆಳೆದಿ ತಗೊಂಡು ಹೋಗ್ಬೇಕಲ್ಲ, ನಾ ಒತ್ಕೊಂಡು ಹೋಗಕ್ಕಾಗ
ಸರ ಅಲ್ಲಿಂದ ಹೊತ್ಕೊಂಬರೊಳಗೆ ನಮ್ಮ ರೈತರ ಕಷ್ಟ ಏನು ಅನ್ನೋದು ಹಂಗೆ ಹೇಳೋದು. ರೈತರದ ಒಂದು ದಿನಾಚರಣೆ ಬಂದಾಗ ನಾವು ಶಾಲೆ ಹಾಕೊಂಡು ನಾವು ರೈತರ ಪರವಾಗಿ ಇದೇವಿ, ನಾವು ರೈತರ ಈ ದೇಶದ ಬೆನ್ನೆಲುಬು ಅಂತ ಹೇಳುದು, ಆದ್ರೆ ಬೆನ್ನು ಮುರಿಯಾಕತ್ತಾರ ಸರ.
ಅಲ್ಲ, ಪ್ರಮಾಣ ವಚನಕ್ಕೆ
ಏನಾದ್ರು ಮುಂದಿನ ದಿನಮಾನದೊಳಗೆ ರೈತರು ಬೆಳೆದು ಬಿಟ್ರೆ ನೀವು ಪಿಜ್ಜಾ ಬರ್ಗರ್ನು ಸಹಿತ ಬೆಳಿಬೇಕಾದ್ರು ಅದಕ್ಕೆ ಬರ್ತಕ್ಕಂಥ ಉತ್ಪನ್ನನೂ ರೈತರು ಬೆಳೆದಾಗ ಕೊಟ್ಟಾಗನೇ ನೀವು ಹ್ಞೂ ರೀ
ತರಕಾರಿ ಬೆಳಿಬೇಕಲ್ಲ, ಕ್ಯಾಪ್ಸಿಕಮ್ ಹಾಕ್ಬೇಕು,
ಮೇನ್ ರೈತರು ಅಲ್ರಿ ಅವ್ರು. ಹಾಂ, ಪ್ರತಿಯೊಂದು
ಹ್ಞೂ ರೀ ಅದಕ್ಕೆ
ಮೆಣಸಿನ್ಕಾಯಿ
ರೈತರು
ನೀವು ಮೊದಲ ಈ
ಹಾಕ್ಬೇಕು, ಟೊಮೆಟೊ ಹಾಕ್ಬೇಕು, ಪಿಜ್ಜಾ ಬರ್ಗರ್ಗಾದ್ರೂ ಅದನ್ನ
ರೈತರನ್ನೇ ಎಲ್ಲಾನು ಸ್ಥಗಿತ ಮಾಡಿದ್ರೆ ಏನಾಗತ್ತೆ ರೀ?
ಕೈಗಾರಿಕೆಗಳಿಗೆ ಮತ್ತು ಇತರೆ ಕಾಂಟ್ರಾಕ್ಟ್ರು ಅವ್ರಿಗೆ ಇವ್ರಿಗೆ ಎಷ್ಟು ಒತ್ತು ಕೊಡ್ತೀರಿ ಅಷ್ಟು ರೈತರಿಗೆ ನೀವು ಒತ್ತು ಕೊಟ್ರೆ ನೀವೇನಾದ್ರು ದೇವ್ ದೇಶವನ್ನು ಅಭಿವೃದ್ಧಿ ಪಡಿಸ್ತೀರಿ.
ಅವ್ರು ಯಾವುದು ಮಾಡಲ್ಲ. ಬೆಂಬಲ ಕೊಡ್ಬೇಕು, ಇಲ್ಲಕಂದ್ರೆ ಆಗೋದಿಲ್ಲ.
ಸೈನಿಕ ರೈತ ಅಂತ ಇಬ್ಬರನ್ನ ಹೇಳುದು, ಆ ದುಡ್ಡು ದಾಡ್ಸೋ ಮಕ್ಕಳು ಸಾಲಿ ಕಲ್ಲಾರ ಸೈನಿಕ ಹೋಗಿ ಅಂತ ಅವ್ರಿಗೆ ಅನ್ನೋದು, ಇತ್ತಾಗಿ ಇವ್ರವ್ರ ಅವ್ರಿಗೇನು ಕೆಡಿಮೆ ಅಂತಂದು ಈ ರೀತಿ ನೀವು ಹೀಯಾಳಿಸಿದ್ರೆ ಅಂದ್ರೆ ಮುಂದೊಂದು ದಿವಸ ತಕ್ಕ ಪ್ರತಿಫಲ ಅನುಭವಿಸ್ತೀರಿ.
ಹಾಂ ಹ್ಞೂ ಹ್ಞೂ ದೊಡ್ಡ ಪರಿಣಾಮ.
ಬ್ರದರ್, ಏನ್ ಬಹಳ ತೊಂದ್ರೆ.
ಸರ್, ಇಷ್ಟೆಲ್ಲ ಸಮಸ್ಯೆ ಕೇಳಿದ್ರಿ ಇಷ್ಟೊತ್ತು.
ಹಾ,
ನಮ್ಮ ದೇಶದ ಸಿದ್ಧಾಂತ ಪ್ರಜಾಪ್ರಭುತ್ವ ದೇಶ. ಯಾವ ಪ್ರಜೆಗೆ ನ್ಯಾಯ ಸಿಕ್ಕೈತ್ರಿ ಇಲ್ಲಿ ಇವತ್ತಿನವರೆಗೂ? ಯಾವ ಪ್ರಜೆಗೂ ನ್ಯಾಯ ಸಿಕ್ಕಿಲ್ಲ. ಈಗ ಹೇಳಿದ್ರಲ್ಲ ಸಮಸ್ಯೆನ, ಒಂದು ಎಮ್ ಎ ಗ್ರಾಮ ಪಂಚಾಯತಿ ಮೆಂಬರಿಂದ ಹಿಡ್ಕೊಂಡು M L M P M M L C ಎಲ್ಲರೂ ಎಲ್ಲಿವರೆಗೂ ಹೋದ್ರು ನಮ್ಗೆ ಇವತ್ತಿನವರೆಗೂ ಒಂದು ಸರಿಯಾದ ಪರಿಹಾರನ ಸಿಕ್ಕಿಲ್ಲ. ಒಂದನೇದಾಗಿ ಇದೆಲ್ಲ ನೋಡಾಕತ್ಬಿಟ್ರೆ ನಮ್ಮನ್ನು ಬ್ರಿಟಿಷ್ ಆಳಿದ್ರೆ ಇನ್ನೂ ಎಷ್ಟು ಒಳ್ಳೇದಿರ್ತಿತ್ತು ನಮ್ಮ ದೇಶನ. ಯಾಕಂದ್ರೆ ಬ್ರಿಟಿಷ್ ತಮ್ಮ ಕೆಲಸಕ್ಕೋಸ್ಕರ ಆದರೂ ಒಳ್ಳೆ ರಸ್ತೆ ಗಿಸ್ತೆ ಎಲ್ಲ ಮಾಡ್ತಿದ್ರು. ಹಾಂ, ಇವರೆಲ್ಲ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಳತ್ತಾರ ಹೊರತಾಗಿ ಊರ ಅಭಿವೃದ್ಧಿ
ಅಂದ್ರೆ ಈ ರೀತಿ ಮಾತನಾಡೋದು ಬಹಳ ನೋವಿನಿಂದ,
ನೋವಾಗಿದ್ದಕ್ಕೆ ಮಾತಾಡತ್ತೆ ಸರ್, ನೋವಾಗಿದ್ದಕ್ಕೆ ಮಾತಾಡತೈತಿ.
ಕೊಡ್ತೇವಂತಾರ ರೈತರ ಒಬ್ಬರಿಗೆ ಕನ್ಯೆ ಕೊಡ್ತಾ ಇಲ್ಲ.
ಬಹಳ ತೊಂದರೆ. ಇದು ಇಲ್ಲಿರುವಂತ ಗ್ರಾಮಸ್ಥರ ಅಸಲಿ ಪರಿಸ್ಥಿತಿ. ಪ್ರತಿ ವರ್ಷವೂ ಕೂಡ ಮಳೆಗಾಲ ಬಂತು ಅಂತಂದ್ರೆ ನರಕವನ್ನ ನೋಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಸಾಲವನ್ನ ಮಾಡ್ತಾರೆ, ಸಾಲ ಮಾಡಿ ಬೆಳೆ ಬೆಳೀತಾರೆ. ಬೆಳೆ ಬೆಳೆದಂತ ಅದಿನ್ನೇನು ಇಳುವರಿ ಬರಬೇಕು ಅನ್ನುವಂಥ ಸಮಯದಲ್ಲಿ ಬೆಣ್ಣೆ ಹಳ್ಳ ತುಂಬಿ ಈ ರೀತಿಯಾಗಿ ಸಂಪೂರ್ಣವಾಗಿ ಎಲ್ಲ ಬೆಳೆಗಳು ನೀರು ಪಾಲಾಗ್ತಾ ಇದೆ. ರೈತರ ಬದುಕು ಬೀದಿಗೆ ಬೀಳ್ತಾ ಇದೆ. ಸೂಕ್ತವಾಗಿರುವಂತ ಪರಿಹಾರವನ್ನ ಸರ್ಕಾರದ ಕಡೆಯಿಂದ ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಇದುವರೆಗೂ ಕೂಡ ನಮಗೆ ಯಾವ ಸರ್ಕಾರಗಳು, ಯಾವ ಪಕ್ಷಗಳು ಕೂಡ ನಮ್ಮ ಕೈ ಹಿಡಿದಿಲ್ಲ ಅನ್ನುವಂಥ ಒಂದು ಬೇಸರವನ್ನ, ಅಸಮಾಧಾನವನ್ನ ಈ ರೈತರು ಹೊರ ಹಾಕ್ತಾ ಇರುವಂತದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.